ನಮಗೊಂದು ದೊಡ್ಡ ಟೆನ್ಷನ್ ಆಗಿದೆ, ಇಷ್ಟೆಲ್ಲ ಏನೋ ನಿರ್ ನಿರ್ವಹಿಸ್ಬಿಟ್ವಿ. ಈಗ ಈಗ ನಮಗೆ ದೊಡ್ಡ ಜವಾಬ್ದಾರಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಹ ಮುಖ್ಯಮಂತ್ರಿಗಳು ಸಹ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ ಅವತ್ತು. ಸಿ ಎಮ್ ಸರ್ ಅವರು ಸಹ ಒಪ್ಕೊಂಡಿದ್ದಾರೆ. ಹಾಗೆ ಡಿ ಕೆ ಸರ್ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಅವರಿಗೂ ಸಹ ಹೇಳಿದ್ದೀನಿ, ಅವರು ಹ್ಞೂ ಅಂದಿದ್ದಾರೆ. ಎಚ್ ಸಿ ಮಹಾದೇವಪ್ಪ ಅವರಿದ್ದಾರೆ, ಪರಮೇಶ್ವರ್ ಸರ್ ಅವರು, ಹೀಗೆ ನಾನಾ ಒಂಥರ ಈಗಿನ ಇದರಲ್ಲಿ ತುಂಬ ದೊಡ್ಡ ದೊಡ್ಡ ಮಟ್ಟದಲ್ಲಿರುವಂಥವರು ಸಹ ಕಾರ್ಯಕ್ರಮಕ್ಕೆ ಬರ್ತಿರೋದು ತುಂಬ ಖುಷಿ ಕೊಡುವಂಥದ್ದು. ಇದು ಇದಕ್ಕಿಂತ ಮುಂಚೆ ನಾವು ಈ ಕಾರ್ಯಕ್ರಮ ಎಲ್ಲ ಮಾಡಬೇಕಾದ್ರೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ, ನಮ್ಮ ಸಿನಿಮಾದವ್ರಿಗೆಲ್ಲ, ಬನ್ನಿ ನಾನು ಈ ಥರದೆಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತೀನಿ ಅಂತ. ಆವಾಗ darshan ಅವ್ರಿಗೂ ಹೇಳಿದ್ದೆ. darshan ಆವಾಗ ಗೊತ್ತಲ್ವ ಅವ್ರ ಮಾತು, ಏ ಅದೆಲ್ಲ ನನಗೆ ಆಗಲ್ಲಮ್ಮ, ಈ ನೈಸಾಗಿ ಕೂತ್ಕೊಳ್ಳೋದು ಅವೆಲ್ಲ ಆಗಲ್ಲ, ನೀನು ಏನಾದರೂ ಹೇಳು, ಏನಾದರೂ ಟಪಾಂಗುಚಿ ಏನಾದರೂ ಇದ್ದರೆ ಹೇಳು, ಅದಕ್ಕೆಲ್ಲ ಬರ್ತೀನಿ, ಅದಕ್ಕೆ ಫಸ್ಟೇ ಇರ್ತೀನಿ ಅಂತ ಇದ್ರು. ನಾನು ಈ ಸತಿ ಹೇಳಿದೆ, ನಾನು ಮಾಡೋದು ಅದೇ ಥರ ಕಾರ್ಯಕ್ರಮ, ಬರ್ತೀರಾ ಈ ಸತಿ ಅಂದೆ. ನೀನು ಸುಮ್ಮನೆ ಒಂದು ಮೆಸೇಜ್ ಹಾಕು, ಖಂಡಿತ ಅಲ್ಲಿರ್ತೀನಿ ಅಂತ darshan ಅವರು ಹೇಳಿಬಿಟ್ಟಿದ್ದಾರೆ. ಅದಕ್ಕಿಂತ ಇನ್ನು ಖುಷಿ ಮತ್ತು ಇನ್ಯಾವುದೂ ಇಲ್ಲ ಅಂತ ಇನ್ನು ಹೇಳಬೇಕಂತ ಹೇಳಿದ್ರೆ ನನಗೆ ಈ ಖುಷಿ ಸೆಲೆಬ್ರೇಷನ್ನೇ ಜಾಸ್ತಿ ಆಗಿದೆ ಪ್ರಾಕ್ಟೀಸ್ಗಿಂತ ಅಂತ ಹೇಳ್ಬೋದು. So we have a greater responsibility. ಅದರಲ್ಲಿ ನನಗೆ ಸಹಾಯ ಮಾಡ್ತಿರೋರು ಶೆಣೈಯವರಿದ್ದಾರೆ, ಸುಬ್ರಹ್ಮಣ್ಯವರು, ಇವರೆಲ್ಲರೂ ಇರ್ತಾರೆ ಅವತ್ತು ಅಂತ ನಾನು ಒಂದು ಧೈರ್ಯದಲ್ಲಿ ನಾನು ವೇದಿಕೆಯ ಮೇಲೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.